ಆ ಸಿನಿಮಾ ಬಗ್ಗೆ ನೀವು ಹೇಳ್ದಾಗ ಈಗ ನಾನು ಆಗ ಹತ್ತನೇ ಕ್ಲಾಸ್ ಇದ್ದೆ ಸರ್. ಇವಾಗ ನೋಡಿದ್ರೆ ನಮ್ಗೆ ಅವಕಾಶ ಇದೆ ನಿಮ್ಮನ್ನು ಮಾತಾಡ್ಸೋದು ಒಂದು ಅವಕಾಶ, ಅದೊಂಥರ ನಮಗೆ ಒಂಥರ ಹೆಮ್ಮೆ ಅಂತಲೇ ಅನಿಸುತ್ತೆ. ಅಂದರೆ ಆ ಟೈಮಲ್ಲಿ ಆ ಥರ ನೋಡಿ, ನಮ್ಮ ಮನೆಗಳಲ್ಲೆಲ್ಲ ಟಿ ವಿಗಳಿರಲಿಲ್ಲ, ರೇಡಿಯೋ ಕೇಳಿಕೊಂಡೇ ನಾವೆಲ್ಲ ನಮ್ಮ ಕೇಳಿಕೊಂಡು ಈ ಸಿನಿಮಾ ಸೂಪರಾಗಿದೆ, ಅಲ್ಲಿದೆ, ಓಡ್ತಿದೆ, ಹಂಗೆ ಹೋಗ್ತಿದೆ, ಜನಪ್ರಿಯತೆ ಗಳಿಸಿದೆ, ಹಾಡುಗಳು ಸೂಪರ್ ಡೂಪರ್ ಹಿಟ್ಟು, ಫುಲ್ ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ, ಇದನ್ನು ಕೇಳ್ಕೊಂಡು ಕೇಳ್ಕೊಂಡೆ ನಮ್ಮ ತಂದೆ ಸಿ ಸಿನಿಮಾ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ correct correct correct
ಆವಾಗ ಫಸ್ಟ್ ಥಿಯೇಟ್ರಿಗೆ ಹೋಗಿದ್ದೆ ಮುಂಗಾರು ಮಳೆಗೆ, ನಮ್ಗೆ ನೆನಪಿರುವಾಗ ಒಂಬತ್ತನೇ ಕ್ಲಾಸಲ್ಲಿ.
oh oh very nice.
Sir ಈಗ ಎಷ್ಟು ಖುಷಿ ಅನಿಸುತ್ತೆ ಸರ್ ನಿಮಗೆ ನೋಡಿ, ಅದು ಯಾವತ್ತೂ ಕೂಡ ಅದನ್ನು ಅಳಿಸೋದಕ್ಕೆ ಆಗಲ್ಲ, ಅದೊಂಥರ ಇತಿಹಾಸ ಪುಟ ಕ್ರಿ ಸೇರಿಬಿಟ್ಟಿದೆ ಆ ಸಿನಿಮಾ, ಅಷ್ಟು ಓಡಿರುವಂಥದ್ದು. ಆ ಖುಷಿ ಸರ್ ನಿಮಗೆ ಈಗ ಈಗ ಕೂತ್ಕೊಂಡು ಸ್ವೀಟ್ ಸಿಕ್ಸ್ಟೀನ್ ಥರ ಇದ್ದೀರಾ ನೀವು ಇವಾಗ.
ಅಯ್ಯೋ, ಅದು ಅದು ಫಾರ್ಚುನೇಟ್ ಅಂತ ಹೇಳಬೇಕು.
ಹ್ಞೂ
ನಾವೆಲ್ಲರೂ ಮುಂಗಾರು ಮಳೆ ಟೀಮ್ನಲ್ಲಿ ನಾವು ಕೆಲಸ ಮಾಡಿದವರೆಲ್ಲ we are very very fortunate that ಈ ಥರ ಮೂವಿ ಬಂತು ಆ್ಯಂಡ್ ಈ ಥರ ಈ ಥರ ರಿಯಾಕ್ಷನ್ ಆಡಿಯನ್ಸಿಂದ ಬಂತು ಅಂತ.
ಹ್ಞೂ ಹ್ಞೂ
ಆಮೇಲೆ ನನ್ನ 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 ಫ್ಯಾನ್ಸ್ ಮೋಸ್ಟ್ ಆಫ್ ದೆಮ್ ಮುಂಗಾರು ಮಳೆ ಎಲ್ಲ ಅವ್ರು ಬೆಳೆದಿರೋರು ಸೇಮ್ ನೀವು ಹೇಳಿರಲ್ಲ, ನಿಮ್ಮ ನಿಮ್ಮ generation, they're all like in ten years old, eight in five six seven ten years old, and some of them ಇನ್ನೂ ಹುಟ್ಟೇನೇ ಇರಲಿಲ್ಲ ಅವಾಗ.
ಹ್ಞೂ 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 ಹೌದು. ಹಾಂ ಹಾಂ
ಬಟ್ ಅವ್ರ ಪೇರೆಂಟ್ಸ್ ಅದನ್ನ ಹಾಕ್ತಾಯಿದ್ರು. ಸೊ ಅದು ಅದನ್ನು ಕೇಳಿ ಕೇಳಿ ಬರ್ತಾಯಿದ್ರು.
ಹ್ಞೂ ಹ್ಞೂ
ಆ್ಯಂಡ್ ಆವಾಗೆಲ್ಲ ಏನು ಅಂದರೆ ನಾವು ಸಾಂಗ್ಸನ್ನು ಪ್ಯೂರಾಗಿ ಕೇಳ್ತಾಯಿದ್ವಿ.
ಹೌದು.
ನಾವು ರೇಡಿಯೋಲಿ ಕೇಳ್ತಾಯಿದ್ವಿ ಅಥವಾ ಏನೋ ಸಿ ಡಿನಲ್ಲಿ, ಏನೋ ಕೆಸೆಟ್ ಪ್ಲೇಯರಲ್ಲಿ, ಆ ಥರ ಎಲ್ಲ.
ಹ್ಞೂ ಹ್ಞೂ ಹೌದು.
ಈ ಥರ ಎಲ್ಲ ಏನೋ ವಿಡಿಯೋ ಸಾಂಗ್ ಮಾಡಿ ಗಿಮಿಕ್ಸ್ ಮಾಡೋದು ಅದೆಲ್ಲ ಏನೂ ಇರಲಿಲ್ಲ.
ಹ್ಞೂ
ಸೊ ನಾವು ಪ್ಯೂರಾಗಿ ಕೇಳ್ತಾಯಿದ್ವಿ ಸಾಂಗ್ಸು.
ಹೌದು ಹೌದು.
ಸೊ <laughs> I think ನಾನು I am very fortunate.
ಹ್ಞೂ.
I am speaking ನಮ್ಮ I think ನಮ್ಮ ಮುಂಗಾರು ಮಳೆ ಟೀಮಲ್ಲಿ ಎಲ್ಲರೂ we feel the same way.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.